ನಮಸ್ತೆ. ಎಚ್ಚೆಸ್ಕೆ ಕೇಳ್ಹೊತ್ತಿಗೆ ಕರ್ನಾಟಕ ಹೆಸರಿಗೆ ಐವತ್ತರ ಅಭಿಯಾನ, ಎಚ್ಚೆಸ್ಕೆ ಸಮಗ್ರ ಪ್ರಬಂಧಗಳು. ಪ್ರಬಂಧದ ಶೀರ್ಷಿಕೆ ನವೆಂಬರ್ ಒಂದು. ನಾನು ಶೀಲಾ ಭಂಡಾರ್ಕರ್ ಓದುತ್ತಿದ್ದೇನೆ. ನವೆಂಬರ್ ಒಂದು. ಪ್ರತಿ ವರ್ಷ ನವೆಂಬರ್ ಒಂದು ಕನ್ನಡಿಗರ ನಾಡಹಬ್ಬ, ಕರ್ನಾಟಕ ರಾಜ್ಯದ ಜನ್ಮೋತ್ಸವ. ಸರಿಯಾಗಿ ಹೇಳುವುದಾದರೆ ಕನ್ನಡದ ಕರ್ನಾಟಕದ ಪುನರ್ಜನ್ಮದಿನ, ಅದು ಮರುಹುಟ್ಟು ಪಡೆದ ದಿನ. ಕನ್ನಡ ಕರ್ನಾಟಕ ನಿಜವಾಗಿ ಹುಟ್ಟಿದ್ದು ಯಾವಾಗ? ಮೊದಲ ಕನ್ನಡ ಮಾತು ಕನ್ನಡಿಗನ ಬಾಯಿಂದ ಹೊರ ಹೊರಟಿದ್ದು ಯಾವ ಕ್ಷಣ? ಕನ್ನಡಮೆನಿಪ್ಪ ನಾಡು ಚೆಲುವಾಂತು ಜನ್ಮ ತಳೆದದ್ದು ಯಾವ ತಾರೀಕು? ಕನ್ನಡ ನುಡಿ ಕನ್ನಡ ನಾಡು ಹುಟ್ಟಿದ್ದು ಎಂದು ಎಂಬುದು ಯಾರಿಗೂ ಸರಿಯಾಗಿ ಗೊತ್ತಿಲ್ಲ. ಕನ್ನಡದ ಕನ್ನಡಿಗನ ಜನ್ಮಕುಂಡಲಿಯನ್ನು ಬರೆದಿಟ್ಟುಕೊಂಡವರಿಲ್ಲ. ಜಾತಕವನ್ನು ಯಾರೂ ತಯಾರಿಸಿಲ್ಲ. ಪ್ರಾಚೀನ ಗ್ರೀಕ್ ಕೃತಿಯೊಂದರಲ್ಲಿ ಕನ್ನಡ ಮಾತು ದೊರಕಿದೆಯಂತೆ. ನಮ್ಮ ಭಾರತ ಪುರಾಣಗಳಲ್ಲಿ ಕರ್ನಾಟಕದ ಉಲ್ಲೇಖ ಉಂಟಂತೆ. ಇದರಿಂದ ಕನ್ನಡಿಗನಿಗೆ ತುಂಬಾ ಅಭಿಮಾನ. ಕಾವೇರಿಯಿಂದ ಮಾ ಗೋದಾವರಿವರಂ ಇರ್ದ ನಾಡದ ಕನ್ನಡದೊಳ್ ಎಂದು ಮುಂತಾಗಿ ನೃಪತುಂಗ ಹೇಳಿದ ಮಾತನ್ನು ಜ್ಞಾಪಿಸಿಕೊಂಡಾಗ ಕನ್ನಡಿಗನ ಮೈ ಪುಳಕಗೊಳ್ಳುತ್ತದೆ. ಗೋದಾವರಿಯವರೆಗೇ ಏಕೆ, ಅದರಿಂದಾಚೆಗೂ ಕನ್ನಡ ತನ್ನ ಪ್ರತಾಪ ಮೆರೆದದ್ದುಂಟು. ಹಿಮಾಲಯದ ತಪ್ಪಲಿನವರೆಗೂ ಪತಾಕೆ ಹಾರಿಸಿದ್ದುಂಟು ಎಂದುಕೊಂಡಾಗ ಯಾವ ಕನ್ನಡಿಗ ತಾನೇ ಮೈ ಜುಮ್ ಎನ್ನುವುದಿಲ್ಲ. ನಮ್ಮ ಪುಲಕೇಶಿ ಉತ್ತರ ಭಾರತದ ಸಮ್ರಾಟನನ್ನೇ ಸೋಲಿಸಿದ್ದ. ಉತ್ತರದ ಚಂದ್ರಗುಪ್ತ ದಕ್ಷಿಣಕ್ಕೆ ಬಂದಿದ್ದ. ಅಶೋಕ ತನ್ನ ಶಾಸನಗಳನ್ನು ಕನ್ನಡ ನಾಡಿನಲ್ಲೂ ಕೆತ್ತಿಸಿದ. ಗೊಮ್ಮಟ ಜಿನನಂತೂ ಕನ್ನಡ ನಾಡಿನಲ್ಲಿ ಉತ್ತುಂಗಾಕೃತಿ ತಳೆದು ನಿಂತೇ ಬಿಟ್ಟ. ಅವರೂ ಒಂದು ಕಾಲದಲ್ಲಿ ಇಲ್ಲಿ ಬೇರು ಬಿಟ್ಟಿದ್ದರಂತೆ. ಅವರು ಕನ್ನಡದಲ್ಲೂ ಸಾಹಿತ್ಯ ರಚಿಸಿದ್ದಿರಬಹುದೆಂದು ಪ್ರತೀತಿ. ಅದು ಗೊತ್ತಿಲ್ಲದ ಸಂಗತಿಯೆಂದು ಬಿಟ್ಟರೂ ಜೈನರು ಕನ್ನಡದಲ್ಲಿ ಮಾಡಿದ ಕೆಲಸವೇನು ಕಡಿಮೆಯೇ? ನಮ್ಮ ಪಂಪ, ರನ್ನ, ಜನ್ನ ಇಂಥ ಕವಿಗಳು ಕೃತಿ ರಚನೆ ಮಾಡಿದ ಕನ್ನಡ ಭಾಷೆ ಯಾವುದಕ್ಕೆ ಕಡಿಮೆ? ಅಷ್ಟೇ ಏಕೆ, ಬಸವಣ್ಣ, ಹರಿಹರ, ಅಲ್ಲಮ, ಚಾಮರಸ, ನಾರಣಪ್ಪ, ಲಕ್ಷ್ಮೀಶ, ಪುರಂದರ, ಸರ್ವಜ್ಞ, ಬಾದಾಮಿ, ಹೊಯ್ಸಳ, ಬೇಲೂರು, ತಲಕಾಡು, ವಿಜಯನಗರ, ಮೈಸೂರಿಗ ಎದೆ ಉಬ್ಬಿಸಿಕೊಳ್ಳುವುದಕ್ಕೆ ಇನ್ನೇನು ಬೇಕು? ಜನ್ಮದಿನ ಸಂದರ್ಭದಲ್ಲಿ ಕನ್ನಡಿಗನ ಕಣ್ಣು ತೇವಗೊಂಡು ದೃಷ್ಟಿ ಮಸಕಾಗುತ್ತದೆ. ಇದು ಸಹಜವೇ. ಅಂತೆಯೇ ಕನ್ನಡಿಗನ ನೆನಪಿನ ಸಂತೆಯಲ್ಲಿ ಭಾರೀ ನೂಕುನುಗ್ಗಲು. ಕವಿಗಳು, ಶಿಲ್ಪಿಗಳು, ಸ್ಥಳಗಳು ಸ್ಥಳಗಳು ರಾಜರು ಕನ್ನಡಿಗನ ಮನಸ್ಸಿನಾಳದಲ್ಲಿ ಕಲಸು ಮೇಲೋಗರ. ಅವನಿಗಾಗುವ ತಬ್ಬಿಬ್ಬನ್ನು ಯಾರಾದರೂ ಅರ್ಥ ಮಾಡಿಕೊಂಡಾರು.
ಸಂತರ ನೆನಪಾದಾಗಲೂ ಕನ್ನಡಿಗನಿಗೆ ಅಭಿಮಾನ. ನಮ್ಮ ಕನ್ನಡ ನಾಡು ಸಕಲ ಧರ್ಮಗಳನ್ನೂ ಲಾಲಿಸಿದ ತೊಟ್ಟಿಲು. ಪ್ರಮುಖ ಆಚಾರ್ಯರುಗಳಿಗೆ ಕನ್ನಡ ನಾಡು ಹುಟ್ಟುನೆಲ, ಇಲ್ಲವೇ ನಿಲುದಾಣ. ಬೇಲೂರಿನ ಸುಪ್ರಸಿದ್ಧ ಶಾಸನ ಶ್ಲೋಕದ ಧರ್ಮ ಸಮನ್ವಯ ಸಂದೇಶವನ್ನು ನಡೆದು ತೋರಿಸಿದ ನಾಡು ಕರ್ನಾಟಕ. ಆಧುನಿಕ ಯುಗದಲ್ಲೂ ಈ ಹಿರಿಯ ಪರಂಪರೆಯ ಮುಂದುವರಿಕೆ. ಹಿಂದೂ ಮಠಗಳಿಗೆ ನಡ್ಕೊಂಡ ಮುಸ್ಲಿಂ ದೊರೆಗಳುಂಟು. ಹಿಂದೂ ಸಂತರ ಸಾಲಿನಲ್ಲಿ ಶೋಭಿಸುವ ಮುಸ್ಲಿಂ ಸಾಧುಗಳೂ ಇದ್ದಾರೆ. ತುಂಗಭದ್ರಾ ನದಿಯ ಉತ್ತರದಲ್ಲಿ ಉತ್ತರಾದಿ ಸಂಗೀತವನ್ನು, ದಕ್ಷಿಣದಲ್ಲಿ ದಕ್ಷಿಣಾದಿಯನ್ನೂ ಬೆಳೆಸಿ ಸಮನ್ವಯಗೊಳಿಸಿದ್ದಾಗಿ ಕನ್ನಡಿಗನ ಹೆಮ್ಮೆ. ಬೇರೆ ಯಾವ ನಾಡು ಈ ರೀತಿ ಎರಡಕ್ಕೂ ಸಮನಾಗಿ ನಡೆದುಕೊಂಡಿದೆ? ತೋರಿಸಿ ಎಂದು ಕನ್ನಡಿಗ ಸವಾಲು ಹಾಕಿದರೆ ಜಂಭವಾಗದು. ಕನ್ನಡತನದಲ್ಲಿ ಭಾರತೀಯತ್ವವನ್ನೂ ಭಾರತೀಯತೆಯಲ್ಲಿ ಕನ್ನಡತನವನ್ನೂ ಮೆರೆದಾತ ಕನ್ನಡಿಗ. ಜಯ ಹೇ ಕರ್ನಾಟಕ ಮಾತೆ, ಭಾರತ ಜನನಿಯ ತನುಜಾತೆ ಎನ್ನುವುದು ಕನ್ನಡಿಗನ ನಾಡಗೀತೆ. ಕನ್ನಡಿಗ ಸಮನ್ವಯ ಸಿದ್ಧ. ಆದರೆ ಔದಾರ್ಯವೇ ಉರುಲಾಗಿದ್ದುದೂ ಉಂಟು. ಅತಿಯಾದ ಔದಾರ್ಯದಿಂದಾಗಿ ಹರಿದು ಹಂಚಿಹೋದ ಕನ್ನಡ ನಾಡು ಒಂದಾಗಿ ಐದು ದಶಕಗಳನ್ನು ಮೀರಿದ್ದರೂ ನಿಜವಾದ ಏಕೀಕರಣವಿನ್ನೂ ಸಾಧಿಸಿಯೇ ಇಲ್ಲ. ನಾಡಿನ ನಿಸರ್ಗ ಸಂಪತ್ತು, ನುಡಿ ಸಂಪತ್ತು, ಜನಸಂಪತ್ತು ನಾಡಿನ ಅಭ್ಯುದಯಕ್ಕಾಗಿ ಪೂರ್ಣವಾಗಿ ಇನ್ನೂ ಮುಡಿಪಾಗಿಲ್ಲ. ಆ ಕಾಲಕ್ಕಾಗಿ ಸಹನೆಯಿಂದ ಕಾಯುತ್ತಾ ಸಾಧಿಸಿರುವುದಕ್ಕಿಂತಲೂ ಸಾಧಿಸಬೇಕಾದ್ದನ್ನು ನೆನೆದು ಅದಕ್ಕಾಗಿ ಮತ್ತೆ ಸಂಕಲ್ಪ ಮಾಡುವ ದಿನ ನವೆಂಬರ್. ನಮಸ್ತೆ.